ತಾಲೂಕಿನಾದ್ಯಂತ ರಾತ್ರಿ ಸುರಿದ ಭಾರಿ ಮಳೆಗೆ ಅಮುಕುಂದಿ ಗ್ರಾಮದಲ್ಲಿ ಬಹುತೇಕ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಗ್ರಾಮದಲ್ಲಿ ಸುವ್ಯವಸ್ಥಿತವಾಗಿ ಚರಂಡಿ ನಿರ್ಮಾಣ ಮಾಡದ ಹಿನ್ನೆಲೆಯಲ್ಲಿ ಬಹುತೇಕ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿವೆ. ಮನೆಗೆ ಸೇರಿದ ಮಳೆ ನೀರನ್ನು ಹೊರಹಾಕಲು ರಾತ್ರಿಯಿಡೀ ಜನರು ನಿದ್ದೆಗೆಟ್ಟು ಪರದಾಡುತ್ತಿದ್ದಾರೆ. ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಗ್ರಾಮದ ಓಣಿಗಳು ಕೆರೆಯಂತಾಗಿ ಮಾರ್ಪಟ್ಟಿವೆ. ನೀರು ತುಂಬಿದ ಮನೆಗಳಲ್ಲಿ ದವಸ ಧಾನ್ಯಗಳು, ಪೀಠೋಪಕರಣಗಳು ಹಾಗೂ ಪಾತ್ರೆ ಸೇರಿದಂತೆ ಇತರೆ ವಸ್ತುಗಳನ್ನು ನೀರಿನಲ್ಲಿ ತೇಲಿ ಹೋಗಿವೆ. ಮಳೆ ಕಡಿಮೆಯಾದ ನಂತರ ಮನೆಯೊಳಗೆ ನುಗ್ಗಿದ ನೀರನ್ನು ಹೊರಹಾಕುವಲ್ಲಿ ನಿವಾಸಿಗಳು ನಿರತರಾಗಿದ್ದಾರೆ. ಕೆಲವರು ತೇಲಿ ಹೋದ ವಸ್ತುಗಳಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಮಳೆ ನೀರು ಹರಿದು ಅಂಬೇಡ್ಕರ್ ಕಾಲೋನಿಗೆ ಮನೆಗಳಿಗೆ ನೀರು ನುಗ್ಗಿ ಹಾನಿಯಾಗುತ್ತಿದ್ದರೂ ಇದರ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಯಾರೂ ಗಮನ ಹರಿಸುತ್ತಿಲ್ಲ. ಪ್ರತಿ ವರ್ಷ ಮಳೆಗಾಲದಲ್ಲಿ ಇಲ್ಲಿನ ನಿವಾಸಿಗಳು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಇದರಿಂದ ಜೀವ ಹಾನಿಯಾದರೆ ಯಾರು ಹೊಣೆ ಎಂದು ಇಲ್ಲಿನ ನಿವಾಸಿಗಳು ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ಗ್ರಾಮದಲ್ಲಿ ವ್ಯವಸ್ಥಿತವಾಗಿ ಚರಂಡಿ ನಿರ್ಮಿಸದ ಕಾರಣ ಈ ಅವಾಂತರ ಸೃಷ್ಟಿಯಾಗಿದೆ. ಸ್ಥಳೀಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ವಿರುದ್ಧ ಇಲ್ಲಿನ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಮೊಳಕಾಲ್ಮೂರು ತಾಲೂಕು ಅಮಕುಂದಿ ಗ್ರಾಮ ಮತ್ತು ಗಂಗಾಧರ್ ಅಂತೇಳಿ ನಾವು ತಮಗೆ ಇಲಾಖೆಗೆ, ತಮ್ಮ ತಹಸೀಲ್ದಾರ್ಗೆ ಗಮನಕ್ಕೆ ಮತ್ತು ಯುವ ಸಾಹೇಬರಿಗೆ, ಗ್ರಾಮ ಪಂಚಾಯತಿ PDO ಅವರಿಗೆ ಮತ್ತು CSಗೆ ಮತ್ತು ಕ್ಷೇತ್ರದಾದಂಥ ML ಸಾಹೇಬರು, ಪ್ರಭು ಸಾಹೇಬರು ಅವರಿಗೆ ತಮಗೆಲ್ಲರಿಗೂ ಮನವಿ ಮಾಡ್ತಿದ್ದೀನಿ. ಇವತ್ತು ಅಮಕುಂದಿ ಗ್ರಾಮದಲ್ಲಿ SC ಕಾಲೋನಿಯಲ್ಲಿ ಸುಮಾರು ಒಂದು 20 ಮನೆಯಲ್ಲಿ ಸುಮಾರು ನೀರು ಆ ಕಡೆ ಹಳ್ಳಲಿಂದ ಬರ್ತಕ್ಕದ್ದು ಈ ಕಡೆ ತೋರ್ಸು. ಈ ಕಡೆಯಿಂದ ಇವೆಲ್ಲ ಮನೆಗಳೆಲ್ಲ ಕಂಪ್ಲೀಟು ಇಲ್ಲಲ್ಲಿಂದ ಇದಾಗಿ ಆ ಕಡೆ ಅಲ್ಲಿವರೆಗಿನ ಅರ್ಧ ಹಟ್ಟಿ, ಇಲ್ಲಿ ಅರ್ಧ ಹಟ್ಟಿಯನ್ನು ಮನೆಯಲ್ಲಿ ನೀರು ನುಗ್ಗಿ ಪೂರ್ತಿ ಅನ್ಯಾಯವಾಗಿದೆ. ಇಲ್ಲಿ ಈ ಕಡೆ ಎಲ್ಲ ಕಂಪ್ಲೀಟ್ ಪೂರ್ತಿ ಈ ಕಡೆ ಎಲ್ಲ ಮತ್ತು ಆ ಕಡೆಯಿಂದ ಮೇಲಿಂದ ಬರ್ತಕ್ಕದ್ದು ಹಳ್ಳ ಬರ್ತಾ ಇದಾವ. ಆ ಬರ್ತಾ ಇರೋದ್ರಿಂದ ಆ ರೋಷಿಗೆ ಎಲ್ಲ ಮನೆಯಲ್ಲಿ ಇದಾಗಿದೆ. ಇಲ್ಲಿ ಜಾಗಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ, ಸ್ಥಳ ಕಡಿಮೆ ಇರೋದ್ರಿಂದ ಮನೆಗಳು ಸ್ವಲ್ಪ ಅಲ್ಲಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ ಅಡ್ಡ. ಮತ್ತೆ ಏನ್ ಮಾಡೋಕ್ಕಾಗಲ್ಲ, ಜನ ಕುಟುಂಬ ಹೆಚ್ಚಾಗಿ ಇದಾಗಿದೆ. ಏಮ ಮತ್ತೆ ಅಲ್ಲಿಂದ ಸ್ವಲ್ಪ ಇದು ಹಟ್ಟಿ ಸಂಬಂಧಪಟ್ಟಂಗೆ ಅಲ್ಲಿ ಜಾಗ ಇನ್ನೂ ಸ್ವಲ್ಪ ಸರ್ಕಾರದಲ್ಲಿ ಇದ್ದರೆ ತಾವೇನನ್ನ ಸ್ವಲ್ಪ ಅನುಕೂಲ ಮಾಡಿ ಮತ್ತು ಚರಂಡಿ ವ್ಯವಸ್ಥೆ ಮಾಡಬೇಕು. ಮತ್ತು ಅವ್ರ ಪಟ್ಟ ಜಮೀನಲ್ಲಿ ಅವ್ರ ಬೆಳೆ ಹಾನಿ ಆಗ್ತದೆ ಅಂತೇಳಿ ಅವರು ತೊಂದರೆ ಮಾಡ್ತಿದ್ರ. ಮತ್ತು ಒಬ್ಬರಿಗೆ ತೊಂದರೆ ಆಗಂಥ ಸ್ಥಿತಿ ಬೇಡ. ದಯವಿಟ್ಟು ತಮ್ಮ ಮನವಿ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ಆಗಲಿ ಇಮ್ಮಿಡಿಯೇಟ್ಲಿ ಇದನ್ನು ನೋಡಿದ ಕೂಡಲೇ ಸ್ವಲ್ಪ ಸ್ಥಳನ ಪರಿಶೀಲನೆ ಮಾಡಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು PDOನು ಮತ್ತು ತಹಸೀಲ್ದಾರನು ಈ 3 ತಿಂಗಳಿಂದ ಹಿಂದ್ಗಡೆನೂ ಬಂದು ಎಲ್ಲ ಮಾಡಿ.
Bureau report PM Gangadhar, Bharat Vaibhav news, Molakalmuru.
ಆಗಿಲ್ಲ.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for Bharat Vaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.